Hi, hello, good morning. ಎಲ್ಲ ಹೇಗಿದ್ದೀರಾ? Welcome back to my YouTube channel. ತುಂಬ ದಿನ ಆಗೋಗಿತ್ತು, ತುಂಬ ದಿನ ಏನು ಬಂತು, ವರ್ಷನೇ ಕಳೆದೋಯ್ತು, ವರ್ಷದಕ್ಕಿಂತ ಜಾಸ್ತಿನೂ ಆಗೋಯ್ತು. ಯೂಟ್ಯೂಬಲ್ಲಿ ಯಾವುದೇ ವ್ಲಾಗ್ಸ್ ಮಾಡೋಕ್ಕಾಗಿರಲಿಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ದೆ. ಹೋಪ್ ಆದ್ರೂ ಒಂದು ಹೇಳಬೇಕು ಅಂದರೆ thanks to everyone. Even ನಾನು ಸ್ಟಾಪ್ ಮಾಡಿದಾಗಲೂ ಆ್ಯಕ್ಚುಲಾಗಿ ನನಗೆ ವ್ಯೂಸು, I mean subscribe ಅವೆಲ್ಲ ಬರ್ತಾನೆ ಇತ್ತು. ಯಾ ಇದೆಲ್ಲ ಇನ್ಸ್ಟಾಗ್ರಾಮಿಂದ ಬಂದಿರೋದು, ಅಲ್ಲಿರೋ ಫಾಲೋವರ್ಸು ಇಲ್ಲೂ ಬಂದು ಫಾಲೋ ಮಾಡ್ತಿದ್ರು ಅಂತ ಗೊತ್ತು. ಈವನ್ ಇನ್ಸ್ಟಾಗ್ರಾಮಲ್ಲೂ ನನಗೆ ಯಾವುದೇ ರೀತಿ ರೀಲ್ಸ್ ಮಾಡೋಕ್ಕಾಗಿರಲಿಲ್ಲ. ಏನಾದರೂ ಫಂಕ್ಷನ್ಸು ಇಲ್ಲ ಹಬ್ಬನೋ ಅಥವಾ ಏನಾದರೂ ಸಡನ್ನಾಗಿ ಗ್ರ್ಯಾಂಡಾಗಿ ರೆಡಿ ಆದಾಗ ಎಲ್ಲೋ ಒಂದು ಎರಡು ಮಾಡ್ಕೊತಾ ಇದ್ದೆ ಅಷ್ಟೇ. ಆಲ್ಮೋಸ್ಟು ಇನ್ಸ್ಟಾದಲ್ಲೂ ರೀಲ್ಸ್ ಮಾಡೋ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಓಕೆ, ಇವಾಗ ಏನಂತ ಹೇಳಿದ್ರೆ, ಯೂಟ್ಯೂಬ್ ವ್ಲಾಗ್ಸ್ನ ಯಾಕೆ ಸ್ಟಾಪ್ ಮಾಡಿದ್ದೆ, ಏನಾಗಿತ್ತು, I mean reason ಏನು ಅಂತೆಲ್ಲ ಕಮಿಂಗ್ ವ್ಲಾಗ್ಸಲ್ಲಿ ಅಥವಾ ಆದರೆ ಇದರಲ್ಲೇ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಟೈಮ್ ಬಂದು ಫೈವ್ ತರ್ಟಿ. I mean ನಾವುಗಳು ಫೋರ್ ತರ್ಟಿಗೆ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಅಲ್ಲಿಂದ ಹೊರಟಿದ್ದು ಫೈವ್ ತರ್ಟಿ ಆಗಿತ್ತು. ಸೊ ಅರ್ಲಿ ಅರ್ಲಿ ಮಾರ್ನಿಂಗ್ ಏನು ಯಾವತ್ತೂ ನಾನಂತೂ ಫೈವ್ ತರ್ಟಿಗೆ ಎದ್ದೇ ಇಲ್ಲ. ನಾನು ಯಾವಾಗಲೂ ಎದ್ದೇಳೋದು after seven thirty or around eight ಓ ಕ್ಲಾಕ್ವರೆಗೂ ನಾನು ಎದ್ದೇಳೋದು. ಸೊ ಆಫೀಸ್ಗೂ ಅಷ್ಟೇ, because office timing nine thirty ಅಲ್ವಾ, ಯೂಶ್ವಲಾಗಿ seven thirty seven forty five ಆ ಥರ ಎದ್ದೇಳುತ್ತೀನಿ. ಇಷ್ಟು ಬೇಗ ಅಂತೂ ಎದ್ದಿರಲಿಲ್ಲ. ಓಕೆ, ಏನು ಗೊತ್ತಾ, ಇವಾಗ ನಾವು I mean ನಾನು ಮತ್ತು ನನ್ನ ಕೊಲೀಗು ನಾವಿಬ್ಬರು ಇಷ್ಟೊತ್ತಲ್ಲಿ ಹೊರಟಿರೋದು ಎಲ್ಲಿಗೆ ಅಂತ ಹೇಳಿದ್ರೆ, ಎಸ್ ಎಲ್ಲಿಗೆ ಅನ್ನೋದನ್ನು ಗೆಸ್ ಮಾಡ್ತಾಯಿರಿ. ಸೊ ಈ ಜರ್ನಿ ಉದ್ದಕ್ಕೂ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಈಗ ನಾವು ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇರೋದು. ಮನೆಯಿಂದ almost ten to fifteen minutes ಆಗುತ್ತೆ. ಅಲ್ಲಿಂದ ನಡ್ಕೊಂಡು ಹೋಗಬೇಕು. ಡೈಲಿ ಇದೆ ನಂದು ರೊಟೀನು, ಆಫೀಸಿಂದ ಮೆಟ್ರೋಗೆ, ಮೆಟ್ರೋಯಿಂದ ಮನೆಗೆ ನಡೀತಾನೆ ಇರಬೇಕಾಗತ್ತೆ. She is my colleague. Okay, ಎಲ್ಲ I mean ನನ್ನ ಕಮಿಂಗ್ ವ್ಲಾಗ್ಸಲ್ಲಿ ಆಗಿರ್ಬೋದು ಅಥವಾ ಈ ಜರ್ನಿಯಲ್ಲಾಗಿರ್ಬೋದು, ಇವತ್ತು ಹೋಗ್ತಾ ಇರೋ ಟ್ರಿಪ್ಪಲ್ಲಾಗಿರ್ಬೋದು, ಎಲ್ಲದರಲ್ಲೂ ಜೊತೆ ಇರ್ತಾರೆ. Because daily ಯಾವಾಗಲೂ ಜೊತೆಲೇ ಇರ್ತಾರಲ್ವ, ಹಾಗಾಗಿ ಅವರು ನಮ್ಮ ಮನೆ ಹತ್ರನೇ ಇರೋದು. ಸೊ ಯಾ ಇವಾಗ ಆಲ್ಮೋಸ್ಟು ಏನು ಗೊತ್ತಾ, ನಮಗೆ ಟೈಮಿಂಗ್ಸ್ ಕೊಟ್ಟಿರೋದು ಫೈವ್ ಫಾರ್ಟಿ ಫೈವ್ಗೆ ಇರಬೇಕು ಅಂತ. ಏನಂದರೆ ಎಲ್ಲರೂ ಒಂದು ಸ್ಪಾಟ್ ಮಾಡ್ಕೊಂಡಿದ್ರು, ಆಫೀಸ್ ಹತ್ರನೇ ಬಂದುಬಿಟ್ಟು ಏನೋ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಜರ್ನಿ. ಸೊ ಎಲ್ಲರೂ ಬಂದು ಅಲ್ಲೇ ಕಾರ್ ಹತ್ಕೋಬೇಕು ಅಂತ.
ನಮಗೆ ಫೈವ್ ಫೋರ್ಟಿ ಫೈವ್ಗೆ ಬರೋಕ್ಕೆ ಹೇಳಿದ್ರೆ ನಾವು ಫೈವ್ ತರ್ಟಿ ಆದ್ರೂ ಇನ್ನೂ ಇಲ್ಲೇ ಇದ್ದೀವಿ, ಮೆಟ್ರೋನೂ ಹತ್ಕೊಂಡಿಲ್ಲ, ಓಕೆನಾ. So max to max five ಫಿಫ್ಟಿಗೆಲ್ಲ ಲೀವಿಂಗು ಅಂತೆಲ್ಲ ಹೇಳಿದರು. ಸೊ ನಮ್ಮ ಒಂದು ಲೇಟ್ನೆಸ್, I mean late ಆಗಿರೋದಕ್ಕೆ ಫೈವ್ ತರ್ಟಿ ಆಗೋಯ್ತು ಆಲ್ಮೋಸ್ಟು. ಅಂದರೆ ನಾವು ಮೆಟ್ರೋ ಹೋಗಿ ಮೆಟ್ರೋ ಅದನ್ನು ಹತ್ಕೊಂಡು ಆಫೀಸಿಗೆ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಆಗಿತ್ತು. ಪಾಪ ನಮಗೋಸ್ಕರ ಸಿಕ್ಸ್ವರೆಗೂ ವೆಯ್ಟ್ ಮಾಡಿದ್ರು. ಆಫೀಸು ಎಲ್ಲಿ ಅಂತ ಹೇಳಿದ್ರೆ ಮುಂದೆ ಬರುತ್ತೆ, ನೋಡ್ತಾ ಇರಿ, ಹೇಳ್ತೀನಿ. ಸೊ ಯಾ, ಏನು ಗೊತ್ತಾ, ಇಷ್ಟು ಅರ್ಲಿ ಮಾರ್ನಿಂಗ್ ಎದ್ದು ಆ ಚಳಿಯಲ್ಲಿ, ಇವಾಗ ಚಳಿ ಶುರು ಆಗಿದೆ ಅಲ್ವಾ ಬ್ಯಾಂಗ್ಳೂರಲ್ಲಿ, ಆಲ್ಮೋಸ್ಟ್ ಚ ಚಳಿ ಎಷ್ಟು ಚಳಿ ಇರುತ್ತೆ ಅಂದರೆ ಈವನ್ ಏಳುವರೆಗೆ ಎದ್ದಾಗ್ಲೂ ಎದ್ದೇಳೋಕ್ಕೆ ಇದಾಗ್ತಾ ಇರುತ್ತೆ, ಅಷ್ಟು ಚಳಿ ಇರುತ್ತೆ. ಸೊ ಯಪ್ಪ, ಐದೂವರೆಗೆ ಆಚೆ ಬಂದಾಗ ಹೆಂಗಾಗ್ತಿತ್ತು ಗೊತ್ತಾ ಸೀರಿಯಸ್ಲಿ. ಬಟ್ ಯಾ, ಏನು ಎಲ್ಲ ಕೊಲೀಗ್ಸ್ ಲೈಕ್ ಅ ಫ್ರೆಂಡ್ಸ್ ಥರ. ಸೊ ಫ್ರೆಂಡ್ಸ್ ಜೊತೆ ಎಂಜಾಯ್ಮೆಂಟು ಅಫ್ಕೋರ್ಸ್ ನಮಗೂ ಬರೋದು ವೀಕೆಂಡಲ್ಲಿ ಎಲ್ಲಾದರೂ ಹೋಗಬೇಕು ಅಂದರೆ, ಯಾಕಂದರೆ ವೀಕ್ ಪೂರ ವರ್ಕ್ ಮಾಡಿ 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 ಕಾರ್ಪೊರೇಟು ಅಂತ ಹೇಳಿದ್ರೆ ಗೊತ್ತಲ್ವಾ, ಆಲ್ಮೋಸ್ಟ್ ತಲೆ ಕೆಟ್ಟು ಕೆರ ಹಿಡಿದು ಹೋಗಿರುತ್ತೆ, ಅಷ್ಟು ವರ್ಕ್ ಆಗುತ್ತೆ. ಈವನ್ ಎಕ್ಸ್ಪೆಕ್ಟ್ ಮಾಡಿದ್ದು ಏನೋ ಇವತ್ತಿಷ್ಟಿರುತ್ತೆ ವರ್ಕು, ಇದನ್ನು ಕಂಪ್ಲೀಟ್ ಮಾಡೋದು, ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ವರ್ಕ್ ಎಕ್ಸ್ಟ್ರಾ ಆಗೇ ಆಗುತ್ತೆ. ಹಾಗೆ ಡೈಲಿ ರೊಟೀನ್ ಆಗಿಬಿಟ್ಟಿದೆ. ಸೊ ಇವರಂತ್ರೂ ನಾನು ಲಾಗ್ಸ್ ಮಾಡ್ತಾ ಈ ಟೈಮಲ್ಲಿ ಲಾಗ್ಸ್ ಬೇಕಾ ನಿಮಗೆ, ಬೇಗ ಬನ್ನಿರಿ ಹೋಗೋಣ ಅಂತ. ಪಾಪ ಅವಳಿಗೆ ಬೇಗ ಬ ಅಂದರೆ ಟೈಮ್ ಆದ್ರೂ ನೀವು ಈ ಟೈಮಲ್ಲಿ ಇದನ್ನು ಶುರು ಮಾಡ್ಕೊಂಡಿದ್ದೀರಲ್ಲ ಏನು ಅಂತ. ಸೊ ಸ್ಕ್ಯಾನ್ ಎಲ್ಲ ಮಾಡಿಕೊಂಡು ಮೇಲೆ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟೈಮ್ ಆಗಿತ್ತು ನಮಗೆ. ಆದ್ರೂ ಕರೆಕ್ಟಾಗಿ ಫೈವ್ ತರ್ಟಿಗೆ ಕ್ಯಾಚ್ ಮಾಡಿದ್ವಿ ಮೆಟ್ರೋನ. ಓಡ್ ನೋಡಿ, ನಾನು ಈವನ್ ಓಡೋಗಿ ಹತ್ಕೊಂಡಿದ್ದಷ್ಟೇ ಅದು, ಅದಕ್ಕೆ ನನಗೆ ಅದು ಯಾವುದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ, ಆಲ್ಮೋಸ್ಟ್ ಸ್ಟಾರ್ಟ್ ಆಗೇ ಹೋಗಿತ್ತು. ಸೊ ಅಲ್ಲಿಂದ ಹೊರಟು ಏನಂದರೆ ಸ್ವಲ್ಪ ಮೆಟ್ರೋ ಅಲ್ಲಿ ಯಾಕೋ ಅದೇ ಅರ್ಲಿ ಮಾರ್ನಿಂಗ್ ಅಲ್ವಾ, ಫುಲ್ ಹಶ್ವು, ಹೆಂಗೆ ಹಶ್ವಾಗ್ತಿದೆ ಅಂದರೆ ಯಾವತ್ತೂ ಅಷ್ಟೊತ್ತಿಗೆ ಎದ್ದಿಲ್ಲ ಕೂಡ, ಸಿಕ್ಕಾಪಟ್ಟೆ ಹಶ್ವಾಗ್ಬಿಟ್ಟಿತ್ತು. ಏನು ಗೊತ್ತಾ, ನನಗೆ ಸೀರಿಯಸ್ಲಿ ಹಶುವು ತಡಿಯೋಕ್ಕಾಗಲ್ಲ. ಎಲ್ಲರೂ ಅನ್ಕೋಬೋದು ಈ ಬಾಡಿ ನೋಡಿದ್ರೆ ತಿಂತಾಳ ಇವಳು ಅಂತ, ಸರಿಯಾಗೇ ತಿಂತೀನಿ ನಾನು. ಸೊ ಹಶುವು ಆ ಟೈಮಲ್ಲಿ ಹೆಂಗೆ ಆಗ್ತಿತ್ತು ಅಂದರೆ ನಿಂತ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ, ಅಷ್ಟು ಸ್ವೆಟ್ಟಿಂಗ್ ಎಲ್ಲ ಆಗಿಬಿಟ್ಟೆ. ಸೊ ಅಲ್ಲಿಂದ ಬಂದು ಮೆಟ್ರೋ ಇಳ್ಕೊಂಡು ನೋಡಿ, ಇದೇ ನಮ್ಮ ಆಫೀಸು, ಲೆಫ್ಟಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇನೆ. ಗೆಸ್ ಮಾಡಿ ನಮ್ಮ ಆಫೀಸ್ ಎಲ್ಲಿ ಅಂತ. ಸೊ ನಾನು ಹೇಳೋಕ್ಕೆ ಹೋಗಲ್ಲ, ನೋಡೋಣ ನೆಕ್ಸ್ಟ್ ವ್ಲಾಗಲ್ಲಾದರೆ ಹೇಳ್ತೀನಿ. ಹೇಗಿದೆ ನನ್ನ ಆಫೀಸು. ಇನ್ನು ಬೆಳಕಿನ ಟೈಮಲ್ಲಿ, I mean day ಟೈಮಲ್ಲಿ ತೋರಿಸ್ತೀನಿ.
ಯಾ, ಸೊ ನಮ್ಮ ಹುಡುಗರೆಲ್ಲ ಅಂದರೆ ಆಫೀಸ್ ಬಾಯ್ಸ್ ಎಲ್ಲ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಕಾರ್ ಹಾಕ್ಕೊಂಡು. ನಾವು ಆಲ್ಮೋಸ್ಟು ಬಂದು ತುಂಬಾ ಲೇಟಾಗೋಯ್ತು ಪಾಪ. ಇವರು ಕಾಲಿಗೆ
ಕಾಲಿಗೆ ಬೀಳಕ್ಕೆ ಬಂದುಬಿಟ್ರು ಗೈಸ್ ಅಷ್ಟು, because ಲೇಟಾಗಿ ಬಂದಿದ್ವಿ ಅಂತ. ಓಕೆ, ಸೊ let's go. ಇವಾಗ ನಾವು ಎಲ್ಲಿ ಹೋಗ್ತೀವಿ ಅಂತ ಹಂಗೆ ಇನ್ನೂ ಹೋಗ್ತಾ ಹೋಗ್ತಾ ನೋಡೋಣ, ಕ್ಯೂರಿಯಾಸಿಟಿ ಸ್ವಲ್ಪ ಬಿಲ್ಡ್ ಮಾಡೋಣ ಅಂತ. ಎಸ್, ತುಂಬ ಚೆನ್ನಾಗಿರುತ್ತೆ ಇದು ಜರ್ನಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಗೈಸ್, ನಮ್ಮ ಆಫೀಸು, ಅದಕ್ಕೆ ಕರೆಕ್ಟಾಗಿ ಅಲ್ಲಿ ಬರ್ತಿದ್ದಂಗೆ ಸಿಗ್ನಲ್ ಬಿದ್ದುಬಿಡ್ತು, ಅದಕ್ಕೆ ಝೂಮ್ ಹಾಕಿ ಎಲ್ಲ ತೋರಿಸಿದ್ದು ಆಫೀಸ್ನ. ಹಾಗೆ ಪಿಕ್ ಮಾಡ್ಕೊಂಡ್ವಿ ಅಲ್ಲಿ ದಾರಿಲಿ ಬಂದವ್ರನ್ನ. ಸೊ ಅದನ್ನು ಇದು ಮಾಡೋಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಹಾಗೆ ಹೊರಟ್ವಿ. ಹೊರಡ್ತಾ ನೆಕ್ಸ್ಟು ತುಂಬ ಟೈಮ್ ಆಗೋಗಿತ್ತಲ್ವಾ, ಸೊ ಎಲ್ಲರೂ ಅಂದರೆ ತುಂಬ ಹಶ್ವಾಗ್ಬಿಟ್ಟಿತ್ತು. ಆಲ್ಮೋಸ್ಟ್ ಇವ eight thirty around nine o'clock ಆಗಿತ್ತು. ಹಾಗೆ ಎಲ್ಲಿ ತಿನ್ನೋಕೆ ಏನು ಸಿಗುತ್ತೋ ಚೆನ್ನಾಗಿರೋದು ಹೋಟ್ಲು ಅಂತ ನೋಡ್ತಾನೆ ಹೋಗ್ತಾಯಿದ್ವಿ. ಎಲ್ಲೂ ಏನು ಬೇಗ ಸಿಗಲೇ ಇಲ್ಲ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ. ಅದಕ್ಕೆ ನೈನ್ ಓ ಕ್ಲಾಕ್ವರೆಗೂ ಸಿಕ್ಕಿಲ್ಲಾಗಿತ್ತು. ಎಲ್ಲರೂ ಸಿಕ್ಕಾಪಟ್ಟೆ ಹಶುವಾಗ್ಬಿಟ್ಟಿತ್ತು. ಮಾರ್ನಿಂಗ್ ಅಲ್ವಾ ಹೊರಟಿದ್ದು, I five thirty ಹಾಗೆ ಅರೌಂಡ್ ಸಿಕ್ಸಿಗೆ ಬ್ಯಾಂಗ್ಳೂರ್ ಬಿಟ್ವಿ. ಸೊ ತುಂಬ ಅಂದರೆ ತುಂಬ ಹಶುವಾಗ್ಬಿಟ್ಟಿತ್ತು ಎಲ್ರಿಗೂ. ಹಾಗೆ ಹೋಗ್ತಾ ಹೋಗ್ತಾ ಫೈನಲಿ ಒಂದು ಚೆನ್ನಾಗಿರೋದು ಹೋಟೆಲ್ಲು ಸಿಕ್ಕಿತ್ತು. ಎಸ್, here is this. ಎಲ್ಲರೂ ಫುಲ್ಲು ಚೆನ್ನಾಗಿ ತಿನ್ನೋಣ, ಬ್ಯಾಟಿಂಗ್ ಮಾಡೋಣ ಅಂತ ಒಳಗೆ ಹೋದ್ವಿ. ಯಾ, ಟೈಮ್ ಆಗಿತ್ತು ಅಂತ ಹೇಳಿಬಿಟ್ಟು ಎಲ್ಲರೂ ಬೇಗ ತಿನ್ನೋಣ ಅಂತ ಹಾಗೆ ಒಂದಷ್ಟು ಪಿಕ್ಸು, ವೀಡಿಯೋಸು, ಫೋಟೋಸ್ ಎಲ್ಲ ತಗೊಂಡು ಹೊರಟ್ವಿ. ಚೆನ್ನಾಗಿ ತಿನ್ಕೊಂಡು. ಎಸ್, ಏನು ಗೊತ್ತಾ, ಯಾವಾಗ್ಲೂ ಆಲ್ಮೋಸ್ಟ್ ಎಲ್ಲರೂ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರ ಅನಿಸುತ್ತೆ. ಈ ಪ್ಲ್ಯಾನ್ ಮಾಡಿ ಟೀಮಲ್ಲಿ ಯಾವುದು ಕರೆಕ್ಟಾಗಿ ಆನ್ ಟೈಮ್ ಆಗೋದೇ ಇಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ಹೋಗೋ ಟ್ರಿಪ್ಪೇ ಆಲ್ಮೋಸ್ಟ್ ಆಗುತ್ತೆ ಅಲ್ವಾ. ಸೊ ಇದೂ ನಮ್ಮದು ಹಾಗೆ ಆಗೋಯ್ತು. ಸೊ ಏನು ಅಂದರೆ ಇವಾಗ ನಾವು ಹೊರಟಿದ್ದು ಸ್ಯಾಟರ್ಡೆ ದಿನ. ಸೊ ಸ್ಯಾಟರ್ಡೇ the ಹಿಂದಿನ ದಿನ ಅಂದರೆ ಫ್ರೈಡೇ ಆಫ್ಟರ್ನೂನ್ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಸೊ ಈ ಥರ ಹೋಗೋಣ ಅಂತ. ಆ್ಯಕ್ಚುಲಿ ಬೇರೆ ಕಡೆ ಹೋಗೋದು ಅಂತ ಇಬ್ಬರು ಜನ ಹೇಳಿದಾಗ ಅದಕ್ಕೆ ಇಲ್ಲ ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀವಿ ಅಂತ ಸಡನ್ನಾಗಿ ಎಲ್ಲರೂ ಅದೇ ಪ್ಲೇಸಿಗೆ ಹೋಗೋಣ ಅಂತ ರೆಡಿ ಆಗಿಬಿಟ್ರು. ಸೊ ಹಾಗೆ ಅಲ್ಲಿಂದ ನಾವು ಮತ್ತೆ ಎಲ್ಲರೂ ಹೊರಟಿದ್ದೆ ಎಮ್ ಎಮ್ ಹಿಲ್ಸ್ ಅಂತ, ಅಂದರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ. So yes, come with us. ಏನು ಇವತ್ತು ಎಲ್ಲರೂ ಮಲೆ ಮಹದೇಶ್ವರ ಬೆಟ್ಟ ನೋಡೋಣ. ಸೊ ಇಲ್ಲಿ ಹೋಗಬೇಕು ಅಂತ ಸೀರಿಯಸ್ಲಿ ನಾವು ಯಾರೂ ಅಂದ್ಕೊಂಡಿರಲಿಲ್ಲ, ನಿಜವಾಗ್ಲೂ ಪ್ಲ್ಯಾನು ಮಾಡಿರಲಿಲ್ಲ. ಒಬ್ಬರಿಂದ ಎಲ್ಲರೂ ಅಲ್ಲಿ ಬೆಟ್ಟಕ್ಕೆ ಹೋಗೋದಾಯಿತು. ಇನ್ನೊಂದು ನೀವೆಲ್ಲ ಕೇಳಿರ್ತೀರ ಅಂದ್ಕೊತೀನಿ, ಇವಾಗ ಲೈಕ್ ಏನಾದರೂ ದೇವರು ನಮ್ಮನ್ನು ಕರೆಸ್ಕೋಬೇಕು ಅಂತ ಅಂದ್ಕೊಂಡ್ರೆ ಯಾವುದೋ ಒಂದು ರೀತಿಯಲ್ಲಿ ಕರೆಸ್ಕೊಂಡೇ ಕರೆಸ್ಕೋತಾರಂತೆ. ಅದು ನಾವು ಏನು ನಾವೇನು ಪ್ಲ್ಯಾನ್ ಮಾಡಲಿಲ್ಲ ಅಂದ್ರೂ ದೇವ್ರು ನಮ್ಮನ್ನು ಕಣ್ ಕರ್ ನಿಜವಾಗ್ಲೂ ಕರೆಸ್ಕೋತಾರೆ. ಸೊ ಇದೂ ಹಾಗೇನೆ ಸಖತ್ ಫನ್ನು, ಫುಲ್ ಎಂಜಾಯ್ ಮಾಡಿಕೊಂಡು.
ನಮ್ಮನ್ನು ಆ ಮಾದಪ್ಪನೇ ಆನ್ ಟೈಮ್ ಆ ಥರ ಕರೆಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಇವಾಗ ನಾವು ಮೊದಲೇದಾಗಿ ಹೊರಟಿದ್ದೆ ತಾಳ ಬೆಟ್ಟ ಅಂತ. ಇದಕ್ಕೆ ಇಲ್ಲಿ ಫಸ್ಟು ಬಂದು ಕಾಲು ತೊಳೆದು ಧೂಪ ಹಾಕಿಬಿಟ್ಟು ಮಹದೇಶ್ವರನ್ಗೆ ಹರ ಹರ ಮಹದೇಶ್ವರ ಅಂತೆಲ್ಲ ಹೇಳಿ, ಸೊ ಹಾಗೆ ಅಲ್ಲಿಂದ ಹೊರಡೋದು, ಓಂ ಹರ ಹರ ಮಹಾದೇವ ಆ ಥರ. ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡಿಲ್ಲ ನಾನು, ಎಷ್ಟೆಷ್ಟು ಗೊತ್ತೋ ಅದರ ಮಾತ್ರ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿಂದ ಮತ್ತೆ ಇನ್ನೂ ನೆಕ್ಸ್ಟು ಬೆಟ್ಟಕ್ಕೆ ಹೋಗಬೇಕು, ಅದು ಇನ್ನೂ ಮುಂದೆ ಇದೆ. ಸೊ ನೋಡಿ ಹೇಗಿದೆ ಮಹಾ ಮಲೆ ಮಹದೇಶ್ವರ ಬೆಟ್ಟ, ಅದು ಮಲೆ ಮಹದೇಶ್ವರ ಸ್ವಾಮಿ. ಸೊ ತುಂಬ ಅಂದರೆ ತುಂಬ ಖುಷಿ ಕೊಡ್ತು. ಅಲ್ಲಿಂದ ಹೊರಟು ಕಂಪ್ಲೀಟಾಗಿ ಎಷ್ಟು ಮನಸ್ಸಿಗೊಂಥರ ನೆಮ್ಮದಿಯಾಗಿ ಕಂಪ್ಲೀಟ್ ಡಿವೈನ್ ಫೀಲ್ ಆಯಿತು. ಇದೇ ಮೇನಾಗಿ ದೇವ್ರು ಇರೋದು. ಒಳಗಡೆ ಎಲ್ಲ ಫುಲ್ ರಶ್ ಆಗಿಬಿಟ್ಟಿತ್ತು. ಇದು ಕಾರ್ತಿಕ ಮಾಸ ಅಲ್ವಾ, ನಾವು ಹೋಗಿದ್ದು ಸ್ಯಾಟರ್ಡೆ ಬೇರೆ. ಸೊ ಹಾಗಾಗಿ ಅಲ್ಲೆಲ್ಲೂ ಒಳಗೆ ನನಗೆ ಕ್ಯಾಪ್ಷನ್ ಮಾಡೋಕ್ಕಾಗಿಲ್ಲ. ಸೊ ಆಚೆ ಬಂದು ಕಂಪ್ಲೀಟಾಗಿ ಈ ಥರದ್ದು ಆಚೆ ಕಡೆಯಿಂದ ತಗೊಳಕ್ಕೆ ಟ್ರೈ ಮಾಡಿದೆ, ಬಟ್ ಸ್ಟಿಲ್ ಆಗಿಲ್ಲ. ಆಲ್ಸೋ ಈ ರಥದ ಬಗ್ಗೆ ಏನು ಹೇಳಬೇಕು ಅಂತ ಅಂದರೆ, ಅಲ್ಲಿ ಪ್ರತಿದಿನವೂ ರಥ ತೇರು ಎಳೆಯುತ್ತಂತೆ. ಇದು ಅಂದರೆ ಈ ರಥ ಎಳೆಯುತ್ತಂತೆ. ಸ ಬೆಳ್ಳಿ ರಥ ಆಗಿರ್ಬೋದು ಅಥವಾ ಗೋಲ್ಡನ್ದಾಗಿರ್ಬೋದು, ಪ್ರತಿಯೊಬ್ಬರು ಅಲ್ಲಿ ಹರಕೆ ಕಟ್ಕೊಂಡಿರ್ತಾರೆ. ಸೊ ಅವತ್ತಿನ ದಿನ ಒಬ್ಬರ ಅಂದರೆ ಪ್ರತಿದಿನ ಒಬ್ಬರಲ್ಲ ಒಬ್ಬರಾದ್ರೂ ಅಲ್ಲಿ ಅವ್ರ ಕಡೆಯಿಂದ ಈ ರಥನ ಎಳಿತಾ ಇರ್ತಾರಂತೆ. ಹಾಗೆ ಸಾಯಂಕಾಲ ಆಗಿರ್ಬೋದು ಅಥವಾ ಅವ್ರವ್ರ ಟೈಮಿಗೆ, ಅವ್ರು ಯಾವ ಟೈಮ್ ಕನ್ವೀನಿಯೆಂಟಿಗೆ ಬಂದಿರ್ತಾರಲ್ಲ ಹಾಗೆ. ಸೊ ಎಷ್ಟು ಚೆನ್ನಾಗೈತೆ. ಕಂಪಲ್ಸರಿ ಅಲ್ಲಿ ಏನು ಆಚಾರ್ಯರು ಕೂತ್ಕೊಂಡೇ ಇರ್ತಾರೆ. ತುಂಬ ಚೆನ್ನಾಗಿತ್ತು. <laughs> ನೋಡಿ ಮಗುಗೆ ಎಲ್ಲ ಎಷ್ಟು ಇದು ಅಲ್ಲ, ದೇವ್ರ ಆನೆ, ಸೊ ಕ್ಯೂಟ್.
ಹಾಗೆ ಸೊ ಎಲ್ರದಿಗೂ ಒಳ್ಳೆ ದರ್ಶನ ಆಯಿತು ದೇವ್ರದ್ದು. ಇದೇ ಮೇನಾಗಿ ಮೇನ್ ಆಚೆ ಕಡೆಯಿಂದ ಎಲ್ಲ ನೋಡಬೇಕು ಅಂತ ಹೇಳಿದ್ರೆ ಸಖತ್ತಾಗಿತ್ತಪ್ಪ. ನೋಡಿ ದೇವ್ರನ್ನ ಒಳಗೆ ಗರ್ಭಗುಡಿಯಲ್ಲಿ ದೇವ್ರನ್ನ ನೋಡ್ತಿದ್ದಂಗೆ ನಮ್ಮ ಟೀಮ್ ಎಲ್ರೂ ಅಷ್ಟೇ ಕಣ್ಣು ತುಂಬ್ಕೊಂಬಿಟ್ರು. ಸೊ ದೇವ್ರನ್ನ ಕಣ್ಣು ತುಂಬಿಕೊಂಡು ಅಲ್ಲಿಂದ ಹೊರಟಿದ್ದೆ ನಾವು ಪ್ರಸಾದಕ್ಕೆ. ನೋಡಿ ಹೇಗಿದೆ ಕ್ಯೂ. ಇದು ಊಟದ ಪ್ರಸಾದಕ್ಕೆ ಹೋಗಿದ್ದು. ಸೊ ನಾವು ಅಲ್ಲಿಂದ ಹೊರಟು ಎಷ್ಟು ಕ್ಯೂ ಇತ್ತು ಅಂತ ಹೇಳಿದ್ರೆ ನಮಗೆ ನಿಂತ್ಕೊಳ್ಳೋಕೆ ನಿಜವಾಗ್ಲೂ ಒಂಚೂರು ಬೇಜಾರಾಗಲಿಲ್ಲ. ಆಲ್ಸೋ ಗೊತ್ತಲ್ವಾ, ನಮ್ಮ ಟೀಮಲ್ಲಿ ಏನೋ ಒಂದು ಏನೋ ಪಂಚ್ ಡೈಲಾಗ್ ಹೊಡ್ಕೊಂಡು ಹಾಗೆ ಹೀಗೆ ಅಂತ ಮಾತಾಡಿಕೊಂಡು ತುಂಬ ಹೊತ್ತೇನು ಕ್ಯೂ ಅಲ್ಲಿ ನಿಂತ್ಕೊಳ್ಳಿಲ್ಲ. ಅಲ್ಲಿ ಒಂದು ಟೀಮ್ ಹಿಂಗೆ ಅಂದರೆ ಒಂದು ಇದು ಹೋಗಿ ಒಳಗೆ ಊಟಕ್ಕೆ ಕೂತ್ಕೊಂಡಾಗ ಇನ್ನು ಇಲ್ಲಿ ಆಚೆ ಕಡೆದವರು ಸ್ವಲ್ಪ ಕಾಯಬೇಕಾಗತ್ತೆ. ಸೊ ಹಾಗೆ ಹಾಗೆ ಕಾಯ್ತಾ ಕಾಯ್ತಾ ಮತ್ತೆ ಅದು ಮುಗೀತಿದ್ದಂಗೆ ಅವ್ರು ಎದ್ದು ಆಚೆ ಹೋಗ್ತಿದ್ದಂಗೆ ನಾವು ಮುಂದೆ ಹೊರಡೋದೇನೆ. ಸೊ ಏನೋ ಉಲ್ಟಾ ಪಲ್ಟಾ ಆಗ್ಬಿಟ್ಟೈತೆ ವೀಡು. Let's see ಏನಂದರೆ ಒಳಗಡೆ ಹೋಗಿ ಪ್ರಸಾದ ತಗೊಳ್ಳೋಣ. ಇನ್ನೊಂದು, ಯಾರಾದರೂ ನನ್ನ ಈ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಯಾರೆಲ್ಲ ವಿಸಿಟ್ ಮಾಡಿದ್ದೀರಾ ನನಗೆ ಹೇಳಿ. ಸಿ ಎಷ್ಟು ಚೆನ್ನಾಗಿತ್ತು ಅಂದರೆ ಸೀರಿಯಸ್ಲಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಊಟ ಎಲ್ಲ ಬರ್ತಾಯಿತ್ತು. ಊಟ ಅಂದರೆ ಪ್ರಸಾದ ಏನಿತ್ತು ಅಂತ ಹೇಳಿದ್ರೆ ಪಾಯಸಂ, ಏನು ಪಾಯಸ ಇದ್ದು, ಯಾವ ಪಾಯಸನೋ ಸೀರಿಯಸ್ಲಿ, ಬೇಳೆ ಪಾಯಸ, ಓಕೆ ಬೇಳೆ ಪಾಯಸ, ಆಮೇಲೆ ಮತ್ತು ಅನ್ನ ಸಾಂಬಾರು. ಎಷ್ಟು ಸ್ಪೀಡ್ ಸ್ಪೀಡಾಗಿ ಬರ್ತಾ ಇರ್ತಾರೆ, ಸಖತ್ ಸ್ಪೀಡಾಗಿ ಬರ್ತಾರೆ ನಿಜವಾಗ್ಲೂ. ಅವರು ಎದ್ದು ನಾವೇ ತಟ್ಟೆ ತಗೋಬೇಕು, ಅವರೆಲ್ಲ ತಂದು ಕೊಡೋದಿಲ್ಲ, ನಾವೇ ಎದ್ದು ನಿಂತ್ಕೊಂಡು ತಟ್ಟೆ ತಗೋಬೇಕು. ಹಾಗೆ ನೀರು ಗ್ಲಾಸ್ ಇಟ್ಬಿಟ್ಟು ಹಾಗೆ ನೀರು ಹುಯ್ಕೊಂಡು ಹೋಯ್ತಾ ಇರ್ತಾರೆ, ಹಂಗೇನೆ ನಿಧಾನ ಏನೇ ಇರೋದಿಲ್ಲ, ಪಟ್ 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 ಅಂತ ಹೋಗ್ತಾನೆ ಇರ್ತಾರೆ. ಸೊ ಗೆಸ್ ಅಲ್ಲಿಂದ ನಾವು ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು, ಮತ್ತು ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಾಗಿ, ತಲಕಾವೇರಿಗೆ ಹೋದ್ವಿ. ಅಲ್ಲಿ ಅದೇ ಮತ್ತೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿಂದನೂ ಸರಿಯಾಗಿ ನೋಡೋಕ್ಕಾಗಿಲ್ಲ ನಮಗೆ. ಈ ಹೊಳೆ ಹತ್ರ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಯಾರೆಲ್ಲ ಹೇಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ ನೋಡಿಕೊಂಡು ಸುಮ್ಮನೆ ಹಾಗೆ ಪೀಸಾಗಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಏನೋ ಪ್ರಕೃತಿನ ಎಂಜಾಯ್ ಮಾಡ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಬೋಟಿಂಗ್ ಎಲ್ಲ ಹೋಗಬೇಕು ಅಂತ ಹೇಳಿದ್ರೆ ಇಲ್ಲೇ ನಿಯರ್ ಬೈ ಹೋಗಿ ಬರೋದಕ್ಕೆ ಫಿಫ್ಟಿ ರುಪೀಸ್ ಅಂತೆ. ಆಮೇಲೆ ಫುಲ್ ರೌಂಡ್ ಹೊಡ್ಸೋಕ್ಕೆ ನಮಗೆ ಎಷ್ಟು ಅಷ್ಟು ಕೊನೆ ದ ದಡ ಇರುತ್ತಲ್ಲ ಅಲ್ಲಿವರೆಗೂ ರೌಂಡ್ ಹೊಡ್ಸೋಕ್ಕೆ ಹಂಡ್ರೆಡ್ ರುಪೀಸ್ ಅಂತ. ಆಮೇಲೆ ನೋಡಿ ನೋಡಿ ನಮ್ಮ ಟೀಮ್ ಅವ್ರದ್ದು ಬರೀ ಹೀಗೇನೆ, ಈ ಚೋಟೊಂದಂತೂ ಯಾವಾಗ್ಲೂ ತಮಾಷೆಯಾಗೇ ಇರುತ್ತೆ.
ಸೊ ಜಿಮ್ಗೆ ಹೋಗ್ತಾರೆ ಇಬ್ರು. ಯಾರ್ಯಾರು ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ದಾರಲ್ಲ ಇವರಿಬ್ಬರು ಜಿಮ್ಗೆ ಹೋಗ್ತಾರೆ. ಇದರಲ್ಲಿ ಯಾರು ಯಾರಿಗೆ ಇಷ್ಟ ಆದರು ಅಂತ ಹೇಳಿ ನೆಕ್ಸ್ಟ್ ಅವ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋಲಿ ಇನ್ಮೇಲೆ ಬರ್ತಾನೆ ಇರುತ್ತೆ ಇದೇ ಥರ ವೀಡಿಯೋಸ್ಗಳು. ಎಸ್, ಯಾಕಂದರೆ ನಾನು ಆಫೀಸಲ್ಲಿ ಬಿಟ್ಟು ಬೇರೆ ಎಂತ ಎಲ್ಲೂ ಹೋಗೋದೇ ಇಲ್ಲ. ಎಲ್ಲೇ ಹೋದರೂ ಎಲ್ಲ ಲಾಗ್ಸಲ್ಲಿ ಇನ್ನು ಮುಂದೆ ಇವ್ರುಗಳೇ ಇರ್ತಾರೆ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇವ್ರುಗಳೇ ಇರ್ತಾರೆ. ಎಸ್, ಈ ಪ್ಲೇಸಿಂದ ನಾವು ಹೊರಟಿದ್ದು ನೆಕ್ಸ್ಟು ಮೈಸೂರಿಗೆ. ಸೊ ಎಸ್, ಮೈಸೂರಿಗೆ ಆಲ್ಮೋಸ್ಟು ತುಂಬ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಬಟ್ ಪ್ಲ್ಯಾನ್ ಪ್ರಕಾರನೇ ಯಾವುದೂ ಆಗಲಿಲ್ಲ. ನನಗಂತೂ ಸ್ ಕ್ಲಿಪ್ಸ್ಗಳನ್ನೆಲ್ಲ ತೊಗೊಳೋಕ್ಕೆ ಆಗಲಿಲ್ಲ. ಟಯರ್ಡ್ ಆಗಿಬಿಟ್ಟಿತ್ತು ಸಿಕ್ಕಾಪಟ್ಟೆ, ನಿದ್ದೆ ಬೇರೆ ಬರ್ತಿತ್ತು. Because four ತರ್ಟಿಗೆ ಎದ್ದಿದ್ದಲ್ವಾ. ಸೊ ಅಲ್ಲಿಂದ ಹೀಗೆ ವಾಟರ್ ಮ್ಯೂಸಿಕ್ ನೋಡಿಕೊಂಡು ಸ್ ನಿಂತ್ಕೊಂಡಿದ್ದೆ ಅಂತ ಹೇಳಿಬಿಟ್ಟು ಅದು ಒನ್ ಟೂ ಮಿನಿಟ್ಸ್ ವೀಡಿಯೋ ತೊಗೊಂಡಿದ್ದಷ್ಟೇ. ಆಮೇಲೆ ಹೆಂಗೆ ಯಾಕಂದರೆ ಫೋರ್ ತರ್ಟಿಗೆ ಎದ್ದುಬಿಟ್ಟಿದ್ವಲ್ಲ, ಎಲ್ಲರೂ ಅಷ್ಟೇ, ಎಲ್ಲರಿಗೂ ನಿದ್ದೆ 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 ಬರ್ತಾಯಿತ್ತು. ಆ್ಯಕ್ಚುಲಿ ನಮ್ಮ ಪ್ಲ್ಯಾನಲ್ಲಿ ಇದು ಇರಲಿಲ್ಲ. ನಮ್ಮದು ಬರೀ ಬೆಟ್ಟಕ್ಕೆ ಹೋಗಿ ಬರೋದು. ಆಲ್ಮೋಸ್ಟ್ ನಾವು ವಾಪಸ್ಸು ಬ್ಯಾಂಗ್ಳೂರ್ಗೆ ಒಂದು ಫೈ ಅರೌಂಡ್ ಸಿಕ್ಸ್ ಓ ಕ್ಲಾಕ್ವರೆಗೂ ರೀಚ್ ಆಗ್ತೀವಿ ಅಂತ ಇಷ್ಟೇ ನಾವುಗಳು ಅಂದ್ಕೊಂಡು ಹೋಗಿದ್ದು. ಹೋಗಿ ಬರೋವರೆಗೂ ಇಷ್ಟ ಇದ್ದಿದ್ದು. ಎಂಜಾಯ್ಮೆಂಟ್ ಮೂಡು ಎಲ್ಲ ಸಖತ್ತಾಗಿರೋದ್ರಿಂದ ಅದು ಹಾಗೆ ಎಕ್ಸ್ಟೆಂಡ್ ಆಯ್ತಾ ಹೋಯಿತು. ಎಲ್ಲರೂ ಅಲ್ಲಿಂದ ಹಾಗೆ ಹೋಗೋಣ ಅಂತ ಅಂದರು. ಸರಿ ಓಕೆ ಅಂತ ಮೈಸೂರಿಗೆ ಹೋದ್ವಿ. ಅಲ್ಲಿ ಹಾಗೆ ಎಲ್ಲ ಎಂಜಾಯ್ ಮಾಡಿದ್ವಿ. ಬಟ್ ಏನಂದರೆ ನಂಗೆ ಮಾಡೋಕ್ಕಾಗಿಲ್ಲ ವೀಡಿಯೋ, ಎಲ್ಲ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ನಾನು ಸ್ವಲ್ಪ ಇದನ್ನು ಮೇನಾಗಿ ಸ್ವಲ್ಪ ನಿಂತ್ಕೊಂಡಿದ್ವಲ್ಲ, ಆಗ ಹಾಗಾಗಿ ಇದನ್ನು ಮಾತ್ರ ವೀಡಿಯೋ ತೊಗೊಂಡೆ. ಅಲ್ಲಿ ಇನ್ನೂ ಸುಮಾರು ನಮ್ಮ ಟೀಮವರೆಲ್ಲ ಈ ಲೈಟಿಂಗ್ಸದ್ದೇನೇನೋ ಬರುತ್ತಲ್ವ ಈ ಜಾತ್ರೆಗಳಲ್ಲೆಲ್ಲ, ಆ ಥರದ್ದೆಲ್ಲ ಇತ್ತು ಅಲ್ಲಿ ಆಚೆ ಕಡೆಗೆ, ಅದೆಲ್ಲ ತೊಗೊಂಡಿದ್ದಾರೆ. ಸೊ ಎಸ್, ಅದು ಅದೆಲ್ಲ ಇನ್ನೂ ಹಾಗೆ ಇದೆ. I mean photos ಅವೆಲ್ಲ ಇದೆ. ಸೊ ಯಾ, ಇವಾಗ ಇಷ್ಟು ನೋಡಿಕೊಂಡು ಎಲ್ಲರೂ ಆಚೆ ಕಡೆ ಹೋಗಿಬಿಟ್ಟು ಸ್ವಲ್ಪ ತಿಂದ್ವಿ ಚೆನ್ನಾಗಿ. ಆಮೇಲೆ ಯಾಕಂದರೆ ಆಲ್ಮೋಸ್ಟು ಎಂಟು ಗಂಟೆ ಆಗಿತ್ತು ಅನಿಸುತ್ತೆ ನಾವು ಇಲ್ಲಿಂದ ಹೊರಡಬೇಕಾದ್ರೆ. ಆಚೆ ಹೋಗಿಬಿಟ್ಟು ಎಲ್ಲರೂ ಆಲ್ಮೋಸ್ಟ್ ಹಶ್ವಾಗ್ಬಿಟ್ಟಿದ್ವಿ. ಬಜ್ಜಿ, ಬೋಂಡ, ಗೋಬಿ, ಆಮೇಲೆ ಟೀ ಕಾಫಿ ಕುಡಿಯೋದು ಕುಡಿದ್ರು. ನನಗೆ ಸ್ವಲ್ಪ ಬೇಗ ಎದ್ಬಿಟ್ಟಿದೆ ಅಲ್ಲ ಗೈಸ್, ನನಗೆ ಆಗಲೇ ಇಲ್ಲ. ಹಶು ಮಾತ್ರ ತಡಿಯೋಕ್ಕಾಗಲ್ಲ, ಆಮೇಲೆ ಟಯರ್ಡ್ ಬೇರೆ ಆಗ್ತಾಯಿತ್ತು. ಸೊ ಹಾಗಾಗಿ ಅಲ್ಲಿಂದ ಸ ಎಲ್ಲ ಕೂತ್ಕೊಂಡು ಚೆನ್ನಾಗಿ ತಿನ್ಕೊಂಡು ಮತ್ತೆ ದಾರಿಯಲ್ಲಿ ಎಲ್ಲಾದರೂ ಊಟಕ್ಕೆ ಅಂತ ನಿಲ್ಲಿಸ್ಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಹಿಂಗೆ ಏನಾದರೂ ಬೇಕಾಗಿರೋದನ್ನು ತಗೊಂಡು ಸೊ ಅಲ್ಲಿಂದ ಕಾರ್ ಕಡೆಗೆ ಹೊರಟ್ವಿ. ಕಾರ್ ಹತ್ರ ಹೋದ್ಮೇಲೆ ಎಲ್ಲರೂ ಸುಮ್ಮನೆ ಕ್ಯಾಶುವಲ್ ಆಗಿ ಒಂದು ಇಂಟರ್ವ್ಯೂ ಥರ ಅಂತ ಹೇಳಿಬಿಟ್ಟು ಚಿಟ್ ಚಾಟ್ ಮಾಡ್ತಾಯಿದ್ವಿ. ಇವ್ರ ತಲೆಗೆ ತಗೊಂಡಿರೋದನ್ನೆಲ್ಲ ಹಾಕಿಬಿಟ್ಟು ಇದು ಮಾಡಿದ್ದಾರೆ, ಬಟ್ ವೀಡಿಯೋ ಅಲ್ಲಿ ಕ್ಯಾಪ್ಚರ್ ಆಗ್ತಾ ಇಲ್ಲ ಕರೆಕ್ಟಾಗಿ. ಸೊ ಇಂಟರ್ವ್ಯೂ ಮಾಡ್ತಾಯಿದ್ವಿ ಗೈಸ್. ಏನಂತ ಅಂದರೆ ಹೋಲ್ ಮಾರ್ನಿಂಗಿಂದ ಎಲ್ಲ ಏನೇನು ಮಾಡಿದ್ವಿ ಹೇಗೆ ಅಂತ ಹೇಳಿಬಿಟ್ಟು ಅವರವರ ಎಕ್ಸ್ಪೀರಿಯೆನ್ಸನ್ನ ಶೇರ್ ಮಾಡ್ತಾಯಿದ್ರು. ಸೊ ಪ್ರತಿಯೊಂದು ಚೆನ್ನಾಗಿತ್ತು. ಯಾಕಂತ ಹೇಳಿದ್ರೆ ಅದೇ ನಮಗೆ ಆ ಟಯರ್ಡ್ ಆಗಿತ್ತು ಅನ್ನೋದು ಬಿಟ್ಟರೆ ಇನ್ನೂ ಎಲ್ಲ ಏನೋ ಬೋರ್ ಅಂತ ಆಗಲಿಲ್ಲ. ನೋಡೋದು ಹಾಗೆ ನೋಡೋ ಎಲ್ಲಂದ್ರಲ್ಲೂ ಹೋಗ್ತಾನೆ ಇದ್ವಿ, ನೋಡೋದು ಮಾಡೋದು ಯಾವುದು ಸ್ಟಾಪ್ ಆಗಿರಲಿಲ್ಲ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ತುಂಬ ಎಂಜಾಯ್ ಮಾಡಿದ್ವಿ. ಇವರೇ ಮೇಯ್ನಾಗಿ ರೀಸನ್ನು, ಇವ್ರು ಆ ಬೆಟ್ಟಕ್ಕೆ ಹೋಗೋಣ ಅಂತ ಆಲ್ರೆಡಿ ನಾನು ಡಿಸೈಡ್ ಆಗಿದ್ದೀನಿ ಸೊ ಅಂತ ಹಿಂಗೆ ಹೇಳಿದ ತಕ್ಷಣವೇ ಎಲ್ಲರೂ ಹೊರಟ್ವಿ, ಎಲ್ಲರೂ ಅವ್ರ ಜೊತೆನೇ ಹೋಗ್ಬಿಟ್ಟು ಬರೋಣ ಅಂತ. ಸೊ ಪ್ರತಿಯೊಬ್ಬರು ಆ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋದಕ್ಕೆ ರೀಸನ್ ಖಂಡಿತ ಇರುತ್ತೆ. ಯಾರನ್ನೂ ಆ ದೇವರು ಸುಮ್ಮನೆ ಕರೆಸ್ಕೊಳ್ಳಲ್ಲ. ನನಗೆ ಆ ಫೀಲ್ ಆಗಿದೆ ಸೀರಿಯಸ್ಲಿ. ನೋಡಿ ಫ್ರೆಂಡ್ಸ್, ನಮ್ಮದು ಮೈಕ್ ಬಂದು ಏನದು ಆರೆಂಜಿದ್ದು ಪಲ್ಪಿ ಇರುತ್ತಲ್ವ ಅದೇನೆ. ಸೊ ಅದನ್ನು ಹಿಡ್ಕೊಂಡು ನಾವು ಇಂಟರ್ವ್ಯೂ ಮಾಡ್ತಾಯಿದ್ವಿ. ಪ್ರತಿಯೊಬ್ಬರ ಹತ್ರನೂ ಇಂಟರ್ವ್ಯೂ ತೊಗೊಂಡ್ವಿ. ಸೊ ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಡ್ತೀನಿ. ನನ್ನ ಏನು ಟೀಮೇಟ್ಸ್, ಕೊಲೀಗ್ಸು ಇವರೆಲ್ಲ ನನ್ನ ಫ್ರೆಂಡ್ಸು ಇವರೇ, ಕೊಲೀಗ್ಸು ಇವರೇ. ಆಲ್ಮೋಸ್ಟ್ ಇಡೀ ದಿನ ಈ ಆಲ್ ಎರಡು ವರ್ಷದಿಂದ ಇದೇ ಟೀಮ್ ಒಟ್ಟಿಗಿರೋದು ನಾನು. ಯಾವ ಥರ ಅಂದರೆ ಒಂದು ಒಳ್ಳೆ ಬಾಂಡ್ ಬೆಳೆದ್ಬಿಟ್ಟಿದೆ ಗೈಸ್. ಇವ್ರು ಬಿಟ್ಟರೆ ನಾನು ಬೇರೆ ಎಲ್ಲೂ ಎಂಜಾಯ್ಮೆಂಟ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಆಫೀಸು ಬಿಟ್ಟರೆ ಮನೆ ಇಷ್ಟೇ, ಇದು ಬಿಟ್ಟು ಬೇರೆ ಎಂಥದ್ದು ಇಲ್ಲ. ಆಲ್ಮೋಸ್ಟ್ ಇವ್ರುಗಳ ಜೊತೆನೇ ಇರ್ತೀನಿ. ಎಸ್, ವಿಡಿಯೋ ತುಂಬ ದಿನ ಆದಮೇಲೆ ಮತ್ತೆ ಮಾಡಿದ್ದು. ಹೊಸದಾಗಿ ಯಾರೆಲ್ಲ ನೋಡ್ತಿರೋ please subscribe my YouTube channel and like my YouTube ವೀಡಿಯೋಸ್ಗೆಲ್ಲ like ಮಾಡಿ. ಮತ್ತು ಇವಾಗ ಸ್ಟಾಪ್ ಆಗಿತ್ತು ಆಲ್ಮೋಸ್ಟ್, ಎಷ್ಟೋ ವರ್ಷನೇ ಆಗೋಗಿತ್ತು. ಇವತ್ತು ಈ ವಿಡಿಯೋಯಿಂದನೇ ಶುರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಸಡನ್ನಾಗಿಯೇ ಶುರು ಮಾಡಿದ್ದು, ಯಾಕಂದರೆ ಈ ಟ್ರಿಪ್ ಪ್ಲ್ಯಾನ್ ಆಗಿದ್ದು ಸಡನ್ನಾಗಿಯೇ. ಸೊ ನಾನು ಹಾಗೆ ವೀಡಿಯೋನ ಕ್ಯಾಪ್ಚರ್ ಮಾಡಿ ಇಟ್ಕೊಂಡೆ. ಸೊ ಪ್ರತಿಯೊಂದನ್ನು ಅಪ್ಲೋಡ್ ಮಾಡಬೇಕು ಅಂದರೆ ಹೀಗೆ ಏನಾಗಿತ್ತು ಎಂತ ಅಂತ ಯಾವುದನ್ನು ಹೇಳೋಕ್ಕೆ ಟೈಮ್ ಇರಲಿಲ್ಲ. ಫಸ್ಟ್ ಆ ವಿಡಿಯೋ ಎಲ್ಲ ಮಾಡಿ ಹಾಕಿ ಆದಮೇಲೆ ನಾನು ಮತ್ತೆ ಶುರು ಮಾಡೋಣ ಅಂದ್ಕೊಂಡೆ. ಬಟ್ ಅದನ್ನೆಲ್ಲ ಹೇಳ್ತಾ ಇದು ಮಾಡೋ ಬದಲು ಸೊ ಯಾವ ಥರ ಇದು ಸಡನ್ನಾಗಿ ಆಯಿತು ಈ ವಿಡಿಯೋನು ಹಾಗೆ ಹಾಕೋಣ, ಇದ್ರ ಬೇಸ್ ಮೇಲೆ ನೆಕ್ಸ್ಟು ಮಾಡಿ ಬೇಕಾದರೆ ಏನಾದರೂ ಯಾ ಕೇಳಿದ್ರೆ, ರೀಸನ್ ಕೇಳಿದ್ರೆ ಆವಾಗ ನಾನು ಹೇಳಿದ್ರೆ ಆಯಿತು ಅಂತ ಅಂದ್ಕೊಂಡೆ. So let's go.
Let's go with the interview. So ಪ್ರತಿಯೊಬ್ಬರು ಅವ್ರವ್ರ ಎಕ್ಸ್ಪೀರಿಯೆನ್ಸನ್ನ ಶೇರ್ ಮಾಡ್ತಾಯಿದ್ರು. ಇವರೊಂಥರ ಏನೋ ಮಮ್ಮಾಸ್ ಬಾಯ್ ಇದ್ದಂಗೆ, ಯಾವಾಗಲೂ ಮನೇಲಿ ಅಮ್ಮ ಬೈತಾರೆ ಹಾಗೆ ಹೀಗೆ, ಆಚೆ ಕಡೆ ಒಂಚೂರು ತಿನ್ನಲ್ಲ ಗೈಸ್ ಅವರು. ಯಪ್ಪ ರಾಮ. ಇವನು ನಮ್ಮ ಕುಂದಾಪುರ ಹುಡುಗ. ಎಸ್, ಪ್ರತಿಯೊಬ್ಬರ ಬಗ್ಗೆನೂ ನೆಕ್ಸ್ಟ್ ಎಲ್ಲದರಲ್ಲೂ ಹೇಳ್ತೀನಿ ಗೈಸ್, ಇವ್ರವ್ರ ಬಗ್ಗೆ ಏನೋ ಅವರ ಹೆಸರು, ಅವರ ಅವ್ರ ಬಗ್ಗೆ ಏನು ಅಂತ ಹೇಳ್ಬಿಟ್ಟು ಎಲ್ಲರದ್ದು. ಅದಕ್ಕೆ ಯಾವ್ರ ಬಗ್ಗೆನೂ ಏನೂ ಹೇಳ್ತಾ ಇಲ್ಲ. ಜಸ್ಟ್ ಈ ಇಷ್ಟು ಮೂರು ಜನ ಹುಡುಗರಲ್ಲಿ ಯಾರು, ಮೂರಲ್ಲ ನಾಲ್ಕು ಜನ ಹುಡುಗರಲ್ಲಿ ಯಾವ ಹುಡುಗರು ಯಾರಿಗೆ ಇಷ್ಟ ಆಗಿದ್ದಾರೆ ಅಂತ ಕಮೆಂಟ್ ಹಾಕ್ಬೋದು. ಯಾರಾದರೂ ಹುಡುಗೀರು ನೋಡ್ತಾ ಇದ್ದರೆ, ಈವನ್ ಹುಡುಗೀರು ಮೂರು ಜನ ಇದ್ದೀವಿ, ಸೊ ಹುಡುಗೀರಲ್ಲಿ ಯಾರು ಇಷ್ಟ ಆಗಿದ್ದಾರೆ, ಯಾರು ಚೆನ್ನಾಗಿದ್ದಾರೆ ಅಂತ ಹುಡುಗರು ಕಮೆಂಟ್ ಹಾಕ್ಬೋದು. ಎಸ್, ಎಲ್ಲ ಕೊಲೀಗ್ಸೇನೆ. ನಾನು ಒಂದು ಬೊಂಬೆ ತೊಗೊಂಡಿದ್ದೀನಿ, ಅವ್ರ ಕೈಯಲ್ಲಿದೆಯಲ್ಲ ಅದೇ ಥರದ್ದೇ ಅವರೇ ಕೊಡಿಸಿರೋದು ನನಗೆ. ಸೊ ಅವರು ಒಂದು ತೊಗೊಂಡಿದ್ದಾರೆ, ನನಗೂ ಒಂದು ಕೊಡಿಸಿದ್ದಾರೆ. ನಂದು ಕಾರಲ್ಲಿತ್ತು ಅನಿಸುತ್ತೆ, ಕಾರಲ್ಲಿ ಇತ್ತು ಇದು ಇತ್ತು ಹೌದು. ಸೊ ಅವರು ಕೈಯಲ್ಲಿ ಇಟ್ಕೊಂಡು ಕೂತಿದ್ರು, ನಾನು ಕಾರಲ್ಲಿಟ್ಟಿದ್ದೆ. ಸೊ ಅವ್ರು ಹೇಳೋದು ಬಿಟ್ಟು ಫುಲ್ ನಗಾಡ್ತಾನೆ ಇದ್ದಾರೆ, ಏನು ಎಕ್ಸ್ಪೀರಿಯೆನ್ಸ್ ಅಂದರೆ ಚೆನ್ನಾಗಿತ್ತು, ಏನಂತ ಹೇಳೋದು ಅಂತ ಹೇಳಿಬಿಟ್ಟು. ಸೊ ಎಲ್ಲ ದೇವ್ರದ್ದು ವಿಭೂತಿ ಎಲ್ಲ ಹಚ್ಕೊಂಡಿತ್ತು, ಹೋಗ್ಬಿಟ್ಟಿತ್ತು ಗೈಸ್. ಮಲ್ಗಿ ಎದ್ದು ಮಲ್ಗಿ ಎದ್ದು ಗಾಡೀಲಿ ಬರೋ ಅಷ್ಟರಲ್ಲಿ. ಇವರು ಮೇಡಮ್ಮು ಹೈಟ್ ತುಂಬ ಆಗಿಬಿಡ್ತು ಇವ್ರದ್ದು. ಸೊ ಓಡಾಡ್ತಾನೆ ಇದ್ದರು ಕಾರ್ ಹಿಂದ್ಗಡೆ, ನಾನು ಹೇಳಲ್ಲ ನಾನು ಹೇಳಲ್ಲ ಅಂತ ಹೇಳ್ಬಿಟ್ಟು. ಸೊ ಕೊನೆಯದಾಗಿ ಇವ್ರನ್ನೂ ಎಳೆದು ತಂದು ಕರೆದು ಮಾತಾಡಿಸಿ ಆಯಿತು. ಸೊ ಇಷ್ಟೇ ಈ ವಿಡಿಯೋ. ಅದೇ ಮತ್ತೆ ಹೇಳ್ದಂಗೆ ಹೊಸದಾಗಿ ನೋಡೋರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾವ ರೀತಿ ಅಂತ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂದರೆ ದಯವಿಟ್ಟು ಹೇಳಿ. ಇನ್ನು ಮುಂದೆ ವೀಡಿಯೋಸ್ಗಳು ಆಲ್ಮೋಸ್ಟ್ ಬರ್ತಾ ಇರುತ್ತೆ, ವೀಕ್ಲಿ ಒನ್ಸ್ ಇಲ್ಲ ಟ್ವೈಸ್ ಅಂದರೂ ಮಿಸ್ ಆಗದಂಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ವಿತೌಟ್ ಫೇಲ್ ಬರ್ತಾ ಇರುತ್ತೆ. So yes, keep watching. Thank you. Thanks to everyone, thanks my team, teammates. ಇದನ್ನ ಇವ್ರುಗಳು ನೋಡ್ತಾ ಇರ್ತಾರೆ, ಏನೇನು ಉಗಿತವ್ರೋ ಗೊತ್ತಿಲ್ಲ, ನೋಡಾದ್ಮೇಲೆ ಕರೆಕ್ಟಾಗಿ ಮಾಡಿದ್ದೀನೋ ಇಲ್ವೋ ನನಗೂ ಗೊತ್ತಿಲ್ಲ. So let's see, hope for best. ಹಾಗೆ ಇಲ್ಲಿಂದ ಹೊರಟು ಹೈವೇದಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಹಂಗೆ ಮನೆಗೆ ಹೋದ್ವಿ. ಅಲ್ಲಿಂದ ಫುಲ್ಲು ನೈಟ್ ಆಗಿತ್ತು, twelve twelve thirty around one ಓ ಕ್ಲಾಕ್ವರೆಗೂ. ನಾನು ಟ್ವೆಲ್ ತರ್ಟಿಗೆ ಬಿಟ್ಟರು ನನ್ನ ಮನೆಗೆ ಡ್ರಾಪ್ ಮಾಡಿದ್ರು. ಸೊ ಇವ್ರುಗಳೆಲ್ಲ ಆಲ್ಮೋಸ್ಟ್ ಒನ್ ಥರ್ಟಿ ಒನ್ ಅಲ್ಲಿಯವರೆಗೂ ಹೋಗಿ ಮನೆಗೆ ರೀಚ್ ಆಗಿದ್ರಂತೆ. ಸೊ ಪ್ರತಿಯೊಬ್ಬರು ಈ ಜರ್ನಿಯಲ್ಲಿ ಎಲ್ಲರೂ ತುಂಬ ಹೆಣ್ಮಕ್ಳನ್ನ ಕೇರ್ ಮಾಡಿ ನೋಡಿಕೊಂಡ್ರು ನಮ್ಮ ಬ್ರದರ್ಸು. ಸೊ ಖುಷಿ ಆಯಿತು ಈ ಜರ್ನಿ ಕಂಪ್ಲೀಟಾಗಿ ಖುಷಿಯಾಗಿ ಹ್ಯಾಪಿಯಾಗಿತ್ತು.
ಚಲೋ, ಹ್ಯಾಪಿ ಎಂಡಿಂಗ್. ಇಲ್ಲಿಂದ ಫುಲ್ಲು ಸಾಂಗಿಂಗ್ ಹಾಕ್ಕೊಂಡು ಬೆಂಗಳೂರು ಕಡೆಗೆ ನಮ್ಮ ಪಯಣ ಹೊರಟಿತ್ತು. ಪ್ರತಿಯೊಬ್ಬರಿಗೂ ಸುಸ್ತಾಗ್ಬಿಟ್ಟಿತ್ತಲ್ವ, ಆಲ್ಮೋಸ್ಟ್ ಎಲ್ಲ ಮಲಗಿದ್ರು. ಆದ್ರೂ ಹಾಗೂ ಹಿಂಗೂ ಹಾಡುಗಳು ಹಾಕ್ಕೊಂಡು ಕೇಳಿಕೊಂಡು ಮಜಾ ಮಾಡಿಕೊಂಡು ಬೆಂಗಳೂರು ಬಂದು ರೀಚ್ ಆದ್ವಿ. Thank you, thank you, thanks for everyone. ಇದು ಏನೋ ವೀಡಿಯೋನ ನೋಡಿದ್ದಕ್ಕೆ ಇಷ್ಟೊತ್ತು. ಅಗ್ಯಾನ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, thank you so much.